ನಮಸ್ತೆ ಎಲ್ರಿಗೂ, welcome back to my channel. ನಾ ಇವತ್ತು ಹಿರೇಕಾಯಿ ಎಣ್ಣೆಗಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿನ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಾನು ಶೇರ್ ಮಾಡ್ತೀನಿ. ಮೊದಲಿಗೆ ಹೀರೆಕಾಯಿ ನಾವು ಯಾವ ರೀತಿ ತುಂಬ್ಕೊಳ್ಳೋದಕ್ಕೆ ಬೇಕೋ ಆ ರೀತಿ ನಾನು ಇಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಮೂರು ಹೀರೆಕಾಯಿನ ತೊಗೊಂಡಿನಿ. ಇವಾಗ ಒಂದು ಪ್ಯಾನ್ಗೆ ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕಿ ಇವಾಗ ಅದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತರಷ್ಟು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಹುರ್ಕೋಬೇಕು. ಇದು ಖಾರನ ನೀವು ನೋಡಿ ಹಾಕೋಬೇಕು. ಈ ರೀತಿ ಮೆಣಸಿನ್ಕಾಯಿನ ಸ್ವಲ್ಪ ನಾವು ಫ್ರೈ ಮಾಡಿ ತೆಗೆದು ಇಟ್ಕೋಬೇಕು. ಇವಾಗ ಅದೇ ಪ್ಯಾನ್ಗೆ ನಾ ಇಲ್ಲಿ ಎರಡು ದಪ್ಪದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಈರುಳ್ಳಿನ ನಾವು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಇಲ್ಲಿ ಒಂದು ಐದರಿಂದ ಆರು ಎಸ್ ಆರು ಎಸಳಷ್ಟು ಕರಿಬೇವನ್ನ ಹಾಕೋತೀನಿ. ಕರಿಬೇವನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು, ಅಷ್ಟು ಫ್ರೈ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಈರುಳ್ಳಿ ಫ್ರೈ ಆದ್ಮ್ಯಾಗ ಅದಕ್ಕೆ ನಾ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋತೀನಿ. ಈ ರೀತಿ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆದ್ಮ್ಯಾಗ ಇವಾಗ ಅದಕ್ಕೆ ನಾ ಇಲ್ಲಿ ಸಣ್ಣ ಒಂದು ಟೊಮ್ ಟೊಮ್ಯಾಟೊನ ಸೇರಿಸ್ಕೊಂಡು ಟೊಮೆಟೊ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋತೀನಿ. ನಾನಿಲ್ಲಿ ಎರಡು ಹೀರೆಕಾಯಿನ ತೊಗೊಂಡೀನಿ. ಅಷ್ಟಕ್ಕೆ ಇಷ್ಟು ನಾನು ಮಸಾಲ ಮಾಡ್ಕೊಳತ್ತೀನಿ. ನೀವು ಎಷ್ಟು ತೊಗೋತೀರ ಅದ್ರ ಮ್ಯಾಗ ನೋಡಿಕೊಂಡು ತೊಗೋಬೇಕು. ಇವಾಗ ಐದರಿಂದ ಆರು ಎಸಳಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಇಂಚಷ್ಟು ಶುಂಠಿನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ನಾ ಇಲ್ಲಿ ಟೊಮೆಟೊ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ. ಅದಾದಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಒಂದು ಸತಿ ಇದನ್ನು ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ನಾವು ತುರಿದಿಟ್ಕೊಂಡಿರುವಂಥ ಕೊಬ್ಬರಿನ ಹಾಕೋಬೇಕು. ಕೊಬ್ಬರಿನ ಹಾಕಿ ಒಂದು ಸತಿ ಇದನ್ನು ಮಿಕ್ಸ್ ಮಾಡಿ ಇವಾಗ ನಾವು ಆಲ್ರೆಡಿ ಹುರಿದಿಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಾಕಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಇದನ್ನು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಕು ಸ್ವಲ್ಪ. ಈ ರೀತಿ ಇದು ಸ್ವಲ್ಪ ತಂಪಾದಮೇಲೆ ಇದನ್ನು ನಾ ಇಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಇವಾಗ ಇದಕ್ಕೆ ನಾ ಇಲ್ಲಿ ಒಂದು ಎರಡು ಸ್ಪೂನಷ್ಟು ನಾ ಇಲ್ಲಿ ಆಲ್ರೆಡಿ ಶೇಂಗಾ ಮತ್ತು ಎಳ್ಳನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿರುವಂಥದ್ದನ್ನು ಹಾಕ್ಕೊಳತ್ತೀನಿ. ಇದನ್ನು ನೀವು ಬೇಕಿದ್ರೆ ನಾವೇನು ಮಸಾಲ ಹುರ್ಕೋತಿರ್ತೀವಿ ಆವಾಗ ಬೇಕಾದ್ರೆ ನೀವು ಎಳ್ಳು ಮತ್ತು ಶೇಂಗಾನ ಹಾಕೋಬೋದು. ನಾ ಇಲ್ಲಿ ಪೌಡರ್ ಇರೋದ್ರಿಂದ ಅದನ್ನು ಹಾಕಿಲ್ಲ. ಇವಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಬೆಲ್ಲ, ಸ್ವಲ್ಪ ಉಪ್ಪು, ಈಗ ಇದನ್ನು ಹಾಕಿ ನಾವು ಇದಕ್ಕೆ ಹಾಗನ ರುಬ್ಕೋಬೇಕು. ಇದಕ್ಕೆ ಬೇಕಂದರೆ ಒಂದು ಎರಡು ಸ್ಪೂನಷ್ಟು ಮಾತ್ರ ನಾವು ನೀರು ಹಾಕೋಬೇಕು, ಜಾಸ್ತಿ ನೀರು ಹಾಕೋಬಾರ್ದು. ನೀರು ಹಾಕೋದ್ರಿಂದ ನಾವೇನಾದ್ರಾಗ ತುಂಬ್ತೀವಿ ಅದು ಅಷ್ಟು ಸರಿಯಾಗಿ ಹಿಡಿಯೋದಿಲ್ಲ. ಅದಕ್ಕೆ ನಾವು ನೀರು ಹಾಕೊಳ್ದೇನೆ ಹಂಗನ ರುಬ್ಕೋಬೇಕು ಈ ರೀತಿ. ಇವಾಗ ಇದನ್ನು ನಾ ಇಲ್ಲಿ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೋತೀನಿ.
ಇದನ್ನು ನಾವು ಹಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹೀರೆಕಾಯಿಗೆ ಈ ರೀತಿ ತುಂಬ್ಕೋಬೇಕು. ಹೀರೆಕಾಯಿನ ನಾವು ನಾಲ್ಕು ಭಾಗ ಆಗೋ ರೀತಿ ಕಟ್ ಮಾಡಿ ಈ ರೀತಿ ತುಂಬಿಕೊಂಡು ಇಟ್ಕೋಬೇಕು. ನಾವು ಈ ರೀತಿ ಎಲ್ಲ ಹೀರೆಕಾಯಿನೂ ನಾವು ಈ ರೀತಿ ತುಂಬಿ ಸೈಡ್ ಒಳಗೆ ಇಟ್ಕೋಬೇಕು. ಇವಾಗ ನಾ ಇಲ್ಲಿ ಪ್ಯಾನ್ಗೆ ಒಂದು ಸ್ವಲ್ಪನ ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಅರ್ಧದಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು.
ಈ ರೀತಿ ಈ ರೀತಿ ಈರುಳ್ಳಿ ಸ್ವಲ್ಪ ಫ್ರೈ ಆದ್ಮ್ಯಾಗ ಅದಕ್ಕೆ ನಾವು ಒಂದು ಸ್ವಲ್ಪ ಅರಿಶಿನ, ಆಮೇಲೆ ಇದಕ್ಕೆ ನಾ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ನಾ ಇಲ್ಲಿ ಕೆಂಪು ಖಾರ ಹಾಕ್ಕೊಳತ್ತೀನಿ. ಖಾರ ನೀವು ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇವಾಗ ಇದಕ್ಕೆ ನಾ ಇಲ್ಲಿ ತುಂಬಿಟ್ಕೊಂಡಿರುವಂಥ ಹೀರೆಕಾಯಿನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ.
ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಹೀರೆಕಾಯಿ ಮತ್ತು ನಾವು ಎಲ್ಲನೂ ನಾವು ಒಂದು ಸತಿ ಇದನ್ನು ಎಣ್ಣೆ ಒಳಗೆ ಒಂದು ಸ್ವಲ್ಪನ ನಾವು ಫ್ರೈ ಮಾಡ್ಕೋಬೇಕು.
ಉಳ್ದಂಥ ಮಸಾಲೆನ ಹಾಕಿ ನಾವು ಯಾವಾಗಲೂ ಹೀರೆಕಾಯಿನ ಬಳಸುವಾಗ ಒಂದು ಸತಿ ಕಟ್
ಕಟ್ ಮಾಡಿ ಅದನ್ನು ತಿಂದು ನೋಡಬೇಕು, ಇಲ್ಲಾಂದರೆ ಹೀರೆಕಾಯಿ ಒಳಗೆ ಭಾಳ ಅಂದ್ರೆ ಭಾಳ ಕಹಿ ಇರ್ತಾವೆ. ಸೊ ನಾವು ನೋಡ್ಕೊಂಡು ಯೂಸ್ ಮಾಡಬೇಕು. ಈ ರೀತಿ ನಾವು ಎಣ್ಣೆ ಒಳಗೆ ಒಂದು ಸ್ವಲ್ಪನ ಫ್ರೈ ಮಾಡ್ಕೋಬೇಕು. ಈ ರೀತಿ ಒಂದು ಸ್ವಲ್ಪ ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಮ್ಯಾಗ ಇವಾಗ ಅದಕ್ಕೆ ನಾವು ಸ್ವಲ್ಪ ನಾವು ನೀರು ಹಾಕ್ಕೋಬೇಕು. ಇದಕ್ಕೆ ನಾ ಇಲ್ಲಿ ಆಲ್ರೆಡಿ ಮಿಕ್ಸರ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದ್ರೊಳಗೆ ನಾ ಇಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನೀರು ಹಾಕಿ ಒಂದು ಸತಿ ಇದನ್ನು ಮಿಕ್ಸ್ ಮಾಡಿ ಸಿಮ್ ಒಳಗನ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ನಾವು ಹಾಕ್ಕೊಂಡಿರುವಂಥ ಮಸಾಲೆ ಎಲ್ಲನೂ ಚೆಂದಾಗಿ ಚೆನ್ನಾಗಿ ಬೆಂದು ಮೇಲೆಲ್ಲ ಆಯಿಲ್ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊ ಬೇಯಿಸ್ಕೋಬೇಕು. ಇವಾಗ ಅದಕ್ಕೆ ನಾ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕತ್ತೀನಿ. ಗರಂ ಮಸಾಲ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ಸಿಮ್ ಒಳಗೆ ಇದನ್ನು ಬೇಯಿಸ್ಕೋಬೇಕು. ಈಗ ನೋಡ್ಬೋದು, ಇದನ್ನು ಹತ್ತು ನಿಮಿಷ ಬೇಯಿಸ್ಕೊಂಡ್ಮೇಲೆ ಈ ರೀತಿ ಎಲ್ಲ ಮಸಾಲೆ ಬೆಂದು ಈ ರೀತಿ ಆಯಿಲೆಲ್ಲ ಮೇಲೆ ಬಂದಿರ್ತೈತಿ. ಅಂದರೆ ಇದು ಪೂರ್ತಿ ಬೆಂದಿರ್ತೈತಿ. ಇವಾಗ ಇದು ರೆಡಿ ಆಗೈತಿ. ನೀವು ಇದಕ್ಕೆ ಬೇಕಿದ್ರೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಬೇಕಿದ್ರೆ ಬರೀ ಕೆಂಪು ಖಾರನೂ ಯೂಸ್ ಮಾಡಿ ಮಾಡ್ಕೋಬೋದು. ಇದು ಇದನ್ನು ನೀವು ಇದೇ ರೀತಿ ನಾವು ಬದನೆಕಾಯಿ ಮಾಡ್ಕೊಳ್ಳೋದ್ರಿಂದನೂ ಅದು ಅಷ್ಟು ಟೇಸ್ಟಿಯಾಗೇ ಬರ್ತೈತಿ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾವಿವತ್ತು ಜೋಳದ ರೊಟ್ಟಿ ಮಾಡತ್ತೀವಿ. ಇದ್ರ ಜೊತೆ ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತೂ ಇದು ಸೂಪರ್ ಆಗಿರ್ತೈತಿ. ಚಪಾತಿ ಜೊತೆ ಆಗಿರ್ಬೋದು, ಅನ್ನಕ್ಕೆ ಎಲ್ಲಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಯಾವ ರೀತಿ ಹೀರೆಕಾಯಿ ಪಲ್ಯ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಎಲ್ಲರಿಗೂ ಜೋಳದ ರೊಟ್ಟಿ ಮಾಡೋದು ಗೊತ್ತೇ ಇರ್ತೈತಿ, ಅದಕ್ಕೆ ನಾ ಇದನ್ನು ಜಾಸ್ತಿ ಯಾವ ರೀತಿ ಮಾಡೋದು ಅಂತ ಹೇಳಿ ಏನೂ ವಿಡಿಯೋ ಮಾಡಿಲ್ಲ. ಸೊ ಯಾವ ರೀತಿ ಮಾಡ ಮಾಡಿದ್ವಿ ಅದನ್ನು ಮಾತ್ರ ನಾನು ತೋರಿಸೀನಿ. ಈ ರೀತಿ ನೀವು ನೋಡ್ಬೋದು, ಜೋಳದ ರೊಟ್ಟಿ ರೆಡಿ ಆಯಿತು. ಇವಾಗ ಇದ್ರ ಜೊತೆ ನಾ ಇಲ್ಲಿ ಇದನ್ನು ಸರ್ವ್ ಮಾಡ್ತೀನಿ. ನಾವು ಯಾವ ರೀತಿ ಹೀರೆಕಾಯಿ ಪಲ್ಯ ಮಾಡ್ತೀವಿ ಅನ್ನೋದನ್ನು ನಾನು ಶೇರ್ ಮಾಡೀನಿ. ನೀವು ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿರಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೀನಿ. ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾ ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತಿ. Thanks for watching.